ನಮಸ್ತೆ ವೀಕ್ಷಕರೇ, raghu educare ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೇನೆ ಲೇಟೆಸ್ಟ್ ಅಪ್ಡೇಟ್ ಪಡೆಯಲು ಬೆಲ್ ಬಟನ್ ಒತ್ತಿರಿ.
ಆತ್ಮೀಯ ಪಾಲಕರೆಲ್ಲರಿಗೂ raghu educare ಚಾನಲ್ಗೆ ಆತ್ಮೀಯ ಸ್ವಾಗತ. ಆರ್ ಟಿ ಇ ಎರಡು ಸಾವಿರದ ಹತ್ತೊಂಬತ್ತರ ಶಿಕ್ಷಣ ಹಕ್ಕು ಅಡಿಯಲ್ಲಿ ಪ್ರವೇಶ ಪ್ರಕ್ರಿಯೆಯ ಹಂತವಾಗಿ ನೆರೆಹೊರೆಯ ಶಾಲೆಗಳ ಪಟ್ಟಿಯನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆ ತಮ್ಮ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದೆ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ಲಿಂಕನ್ನು ಬಳಸಿ, ಅಂದರೆ ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ಲಿಂಕನ್ನು ಬಳಸಿ ನೇರವಾಗಿ ನಾವು ಶಿಕ್ಷಣ ಇಲಾಖೆಯ ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ನೆರೆಹೊರೆ ಶಾಲೆಗಳ ತಾತ್ಕಾಲಿಕ ಪಟ್ಟಿಯನ್ನು ನೋಡಬಹುದಾಗಿದೆ. ನಿಮ್ಮ ಮೊಬೈಲ್ನಲ್ಲೇ, ನಿಮ್ಮ ಬೆರಳ ತುದಿಯಲ್ಲೇ ನೆರೆಹೊರೆ ಶಾಲೆಗಳ ಪಟ್ಟಿಯನ್ನು ನೋಡುವುದು ಹೇಗೆ ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಬನ್ನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಸರ್ಚ್ ಅನ್ನ ಓಪನ್ ಮಾಡಿ. ಗೂಗಲ್ ಸರ್ಚ್ನ ಸರ್ಚ್ ಟ್ಯಾಬಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಹೇಳಿ ಟೈಪ್ ಮಾಡಿ. ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಇಲ್ಲಿ ಸ್ಕೂಲ್ ಎಜುಕೇಷನ್ ಅಂತೇಳಿ ಟ್ಯಾಬ್ ಓಪನ್ ಆಗ್ತದೆ. ಈ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದಾಗ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ವೆಬ್ಸೈಟ್ ಓಪನ್ ಆಗ್ತದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮುಖಪುಟದಲ್ಲಿ ನೆರೆಹೊರೆಯ ಶಾಲೆಗಳ ಪಟ್ಟಿ ಅಂತ ಇದೆ. ನೆರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಶಿಕ್ಷಣ ಹಕ್ಕು ಕಾಯ್ದೆ ಆರ್ ಟಿ ಇ ನೆರೆಹೊರೆ ಶಾಲೆಗಳ ಪಟ್ಟಿ ಅಂತ ಇದೆ. ಸೊ ಇದ್ರ ಮೇಲೆ ತಾವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ತರ provisional unit wise neighbourhood school list ಅಂತೇಳಿ ಒಂದು ಮುಖಪುಟ ಓಪನ್ ಆಗ್ತದೆ. ನ್ಯೂ ಟ್ಯಾಬ್ ಅಲ್ಲಿ ಓಪನ್ ಆಗ್ತದೆ. ಸೊ ಇಲ್ಲಿ ಡಿಸ್ಟಿಕ್ ಕೋಡ್, ಡಿಸ್ಟಿಕ್ ಸೆಲೆಕ್ಷನ್ ಅಂತೇಳಿ ಕೊಟ್ಟಿದ್ದಾರೆ. ಈಗ ಏನಿಲ್ಲಿ ನಾನು ಇದು ಮಾಡಿದ್ದೀನಿ, ಮಾರ್ಕ್ ಮಾಡಿದ್ದೀನಿ, ಅದ್ರ ಡಿಸ್ಟಿಕ್ ಸೆಲೆಕ್ಷನ್ ಅಂತಿದೆ. ಅಲ್ಲಿ ಏನ್ ಮಾಡ್ರಿ ಅಂದ್ರೆ ಡಿಸ್ಟಿಕ್ ಸೆಲೆಕ್ಷನ್ ಅನ್ನ ಮಾಡ್ಕೊಡ್ರಿ. ಈಗ ನಾನು ಬ್ಯಾಂಗ್ಳೂರ್ ನಾರ್ತ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡೆ. ಅದಾದ ನಂತರ ಮತ್ತೆ ಏನಪ್ಪಾ ಅಂತಂದ್ರೆ ಅದ್ರ ಕೆಳಗಡೆ ಬ್ಲಾಕ್ ಸೆಲೆಕ್ಷನ್ ಅಂತ ಇದೆ, ಅಂದ್ರೆ ತಾಲೂಕುಗಳ ಸೆಲೆಕ್ಷನ್ ಅಂತೇಳಿ ಇರುವಂತದ್ದು. ಸೊ ಅಲ್ಲಿ ತಾಲೂಕನ್ನ ಆಯ್ಕೆ ಮಾಡ್ಕೊಂಡ್ರೆ ನಾನು ನಾರ್ತ್ ಒನ್ ಅಂತ ಮಾಡ್ಕೊಂಡಿದ್ದೀನಿ. ಸೊ ಅದಾದ ನಂತರ ಇಲ್ಲಿ ಆ ಮೂರನೇ ಟ್ಯಾಬ್ ಬಂದ್ಬಿಟ್ಟು ಸೆಲೆಕ್ಟ್ ಯೂನಿಟ್ ಅಂತ ಇದೆ. ಅದರಲ್ಲಿ revenue villages, urban local bodies, corporation ward ಅಂತ ಇದೆ. ನಾನು ಬೆಂಗಳೂರು ನಾರ್ತ್ ಡಿಸ್ಟಿಕ್ ಅನ್ನು ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಅದು ಮೆಟ್ರೋಪಾಲಿಟಿಯನ್ ಸಿಟಿಯ ಒಳಗಡೆ ಬರೋದ್ರಿಂದ ನಾವು ಇಲ್ಲಿ ಕಾರ್ಪೊರೇಷನ್ ವಾರ್ಡ್ಸ್ ಅನ್ನ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಕಾರ್ಪೊರೇಷನ್ ವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಕೊನೆಯದಾಗಿ ಇಲ್ಲಿ ಟ್ಯಾಬ್ ಇದೆ, ಅದು ಏನಪ್ಪಾ ಅಂತಂದ್ರೆ ರೆವಿನ್ಯೂ ವಾರ್ಡ್ಸ್ ಅಂತ ಇದೆ. Revenue wards or ವಿಲೇಜಸ್ ಅಂತ ಇದೆ. ಸೊ ಅದರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಡ್ರಿ ಯಾವ ಬೇಕು. ಇಲ್ಲಿ ನಾನು ಜೀರೋ ಜೀರೋ ಇಲ್ಲಿ ward number zero one three Mallasandra, ward number zero three eight H M T ward ಅಂತೇಳಿ ಈ ರೀತಿ ಬರ್ತವೆ. ನಾವು ಬೇಕಾಗಿದೆ ಮಲ್ಸಂದ್ರವನ್ನು ಆಯ್ಕೆ ಮಾಡ್ಕೊಂಡ ತಕ್ಷಣವೇ ನಮ್ಗೇನಪ್ಪ ಅಂತಂದರೆ ಇಲ್ಲಿ ಸ್ಕೂಲ್ಗಳ ಲಿಸ್ಟು ಡಿಸ್ಪ್ಲೇ ಆಗ್ತದೆ. ಈ ಸ್ಕೂಲ್ ಲಿಸ್ಟಲ್ಲಿ serial number, next school code ಕೊಟ್ಟಿದ್ದಾರೆ. ತದನಂತರ ಸ್ಕೂಲ್ ನೇಮ್ ಇದೆ, ಸ್ಕೂಲ್ ನೇಮ್. ನೆಕ್ಸ್ಟ್ ಬಂದ್ಬಿಟ್ಟು ಸ್ಕೂಲ್ ನೇಮ್ ಆಯಿತು. ನೆಕ್ಸ್ಟು ಮ್ಯಾನೇಜ್ಮೆಂಟ್ ಟೈಪ್ ಅಂತಿದೆ, ನೆಕ್ಸ್ಟು ಕ್ಲಾಸ್ ಎಂಟ್ರಿ ಅಂತಿದೆ. ಅಂದರೆ ಯಾವ ಕ್ಲಾಸಿಗೆ ಆರ್ ಟಿ ಇ ಸೀಟನ್ನು ಮಕ್ಕಳು ಕ್ಲಾಸ್ ಒನ್ ಇದೆ, ಕ್ಲಾಸ್ ಒನ್ನಕ್ಕೆ ಆರ್ ಟಿ ಇ ಸೀಟ್ ಇದೆ, ಇಲ್ಲಿ ಎಲ್ ಕೆ ಜಿಗೆ ಕ್ಲಾ ಆರ್ ಟಿ ಇ ಸೀಟನ್ನು ಕೊಡ್ತಾರೆ ಅನ್ನುವಂಥದ್ದು ಮಾಹಿತಿ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಮೀಡಿಯಮ್, ಯಾವ medium, Kannada medium English medium ಅಂತ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಕೂಲ್ ಟೈಪ್ ಅಂತಿದೆ, ಅಂದರೆ ಕೋ ಎಜುಕೇಷನ್ನು ಅಥವಾ ಓನ್ಲಿ ಫಾರ್ ಬಾಯ್ಸು ಅಥವಾ ಓನ್ಲಿ ಫಾರ್ ಗರ್ಲ್ಸ್ ಅಂತಿದೆ. ನೆಕ್ಸ್ಟ್ ಕೊನೆಗೆ ಬಂದ್ಬಿಟ್ಟು ಏನಪ್ಪ ಅಂದರೆ ಸ್ಕೂಲ್ ಅಡ್ರೆಸ್ ಇದೆ. ಮತ್ತು ಇಲ್ಲಿ ಏನಪ್ಪ ಅಂದರೆ ಕೊನೆಗೆ ರಿಮಾರ್ಕ್ಸ್ ಇದೆ. ಈ ರೀತಿಯಾಗಿ ನಾವು ನೆರೆಹೊರೆಯ ಶಾಲೆಗಳ ಲಿಸ್ಟನ್ನು ನೋಡ್ಬೋದಾಗಿದೆ ಸ್ನೇಹಿತರೆ. ನಾವು ಈಗ ಮೆಟ್ರೋಪಾಲಿಟನ್ ಸಿಟಿ ನೋಡಿದಾಯಿತು. ಸೊ ಈಗ ನಾವು ಇನ್ನೊಂದು ಬೇರೆ ತಾಲೂಕನ್ನು ಆಯ್ಕೆ ಮಾಡ್ಕೊ, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು. ಇಲ್ಲಿ ಕೊಪ್ಪಳವನ್ನು ಆಯ್ಕೆ ಮಾಡ್ಕೋತೀನಿ. ಕೊಪ್ಪಳ ಆಯ್ಕೆ ಮಾಡಿ ಬ್ಲಾಕ್ ಲಿಸ್ಟಲ್ಲಿ ಕುಷ್ಟಗಿ ಆಯ್ಕೆ ಮಾಡ್ಕೊಳ್ತೀನಿ. ಸೊ ಅಲ್ಲಿ ಅದು ಕುಷ್ಟಗಿ ಅನ್ನುವಂಥದ್ದು ಪಟ್ಟಣ ಆಗಿರೋದ್ರಿಂದ ಅರ್ಬನ್ ಲೋಕಲ್ ಬಾಡೀಸ್ ವ್ಯಾಪ್ತಿಗೆ ಬರ್ತದೆ. ಸೊ ಈಗ ಅರ್ಬನ್ ಲೋಕಲ್ ಬಾಡೀಸ್ ಹಾಕಿ ಇಲ್ಲಿ ಕುಷ್ಟಗಿ ಅಂತ ಸೆಲೆಕ್ಟ್ ಮಾಡಿದ್ರೆ ಲಿಸ್ಟ್ ಓಪನ್ ಆಗ್ತದೆ. ಸೊ ಈ ರೀತಿಯಾಗಿ ಮೆಟ್ರೋಪಾಲಿಟಿಯನ್ನು ಮತ್ತು ವಿಲೇಜ್ಗಳ ನೆರೆಹೊರೆ ಶಾಲೆಗಳ ಪಟ್ಟಿಯನ್ನು ನಾವು ನೋಡ್ಬೋದಾಗಿದೆ ಸ್ನೇಹಿತರೆ. ಈ ನೆರೆಹೊರೆ ಶಾಲೆಯ ಪಟ್ಟಿಯನ್ನು ನೋಡಿಕೊಂಡು ಆದ್ಯತೆ ಮೇರೆಗೆ ನೀವು ಏನಪ್ಪಾ ಅಂದರೆ ಅರ್ಜಿಯನ್ನು ಹಾಕ್ಬೋದು. ನೀವು ಯಾವ ಸ್ಕೂಲ್ನಲ್ಲಿ ಆರ್ ಟಿ ಇ ಸೀಟನ್ನು ಬೇಕು ಅಂತ ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಅನ್ನೋದನ್ನು ಆದ್ಯತೆ ಮೇಲೆ ಅಲ್ಲಿ ಕೊಡಬೇಕಾಗ್ತದೆ. ಅಂದರೆ ಫಸ್ಟ್ ಯಾವ ಸ್ಕೂಲ್ ನಮಗೆ ಬೇಕು, ನೆಕ್ಸ್ಟ್ ಯಾವ ಸ್ಕೂಲ್ ಬೇಕು, ಅದು ಇಲ್ಲ ಅಂದರೆ ಮತ್ತೆ ಮೂರನೇದು ಯಾವ ಸ್ಕೂಲ್ ಬೇಕು, ಅದು ಅಲ್ಲಿಲ್ಲ ಅಂದರೆ ನೆಕ್ಸ್ಟ್ ನಾಲ್ಕನೇದು ಯಾವ ಸ್ಕೂಲ್ ಬೇಕು, ಹಿಂಗೆ ಆದ್ಯತೆ ಕೊಡಬೇಕಾಗುತ್ತೆ. ಪ್ರಿಯಾರಿಟಿ ಅಂತ ಅನ್ ಅಂತೀವಿ ಅದಕ್ಕೆ. First priority, second priority, third priority, fourth priority, ಹೀಗೆ ನೀವು ಪ್ರಿಯಾರಿಟಿಯನ್ನು ಕೊಡ್ತಾ ಹೋಗಬೇಕು ಕೊಡ್ತಾ ಹೋಗಬೇಕಾಗ್ತದೆ. ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಿರುವಂಥದ್ದು. ಸೊ ಹಾಗಾಗಿ ಆತ್ಮೀಯರೇ, ಆರ್ ಟಿ ಅರ್ಜಿ ಸಲ್ಲಿಸಲು ಬಯಸುವಂಥ ಪಾಲಕರಿಗೆ ನೆರೆಹೊರೆಯ ಪಟ್ಟಿಯನ್ನು ನೋಡಲು ಅನುಕೂಲವಾದಂಥ ಈ ಮಾಹಿತಿಯನ್ನು ಎಲ್ಲ ಪಾಲಕರಿಗೂ ತಪ್ಪದೇ ಶೇರ್ ಮಾಡಿ ಅವರ ಜೊತೆಗೂ ಈ ಮಾಹಿತಿಯನ್ನು ಹಂಚಿಕೊಳ್ಳಿರಿ. ಈ ವಿಡಿಯೋ, ಈ ಮಾಹಿತಿ ತಮಗಿಷ್ಟವಾದಲ್ಲಿ ಒಂದು ಅಭಿಮಾನಪೂರ್ವಕ ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಈಗಲೇ ಮಾಡಿಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ ಎಲ್ಲರಿಗಿಂತ ಮುಂಚೆ ನಮ್ಮ ವಿಡಿಯೋನ ನೋಡಿರಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಎಲ್ಲರಿಗೂ ಶುಭವಾಗಲಿ.